ಗೆಳೆಯರೇ, ಇಂದಿನ ದಿನ ರಾಜ್ಯಾದ್ಯಂತ ಸುದ್ದಿಯಲ್ಲಿರುವಂತಹ ಒಂದು ಸೌಜನ್ಯ ಪ್ರಕರಣದ ಕುರಿತಾದಂತಹ ಒಂದು ಕವನವನ್ನ ತಮ್ಮ ಮುಂದೆ ಹೇಳಲು ಇಚ್ಛೆ ಪಡ್ತೀನಿ. ಈ ಕವನದ ಮೂಲಕ ಆ ಒಂದು ಮಹಿಳೆಗೆ ನ್ಯಾಯ ಸಿಗುವಂತಾಗಲಿ ಅನ್ನುವಂತಹ ಒಂದು ಆಶೆಯನ್ನ ವ್ಯಕ್ತಪಡಿಸಿ ತಮ್ಮ ಮುಂದೆ ಕವನವನ್ನ ಹೇಳಲು ಇಚ್ಛೆ ಪಡ್ತೀನಿ. ಆ ಕವನದ ಶೀರ್ಷಿಕೆ ಸೌಜನ್ಯ ನೀನ್ಯಾಕೆ ಮೌನವಾದೆ. ಸೌಜನ್ಯ ನೀನ್ಯಾಕೆ ಮೂಕವಾದೆ, ಕಾಮುಕ ಅಟ್ಟಹಾಸಕ್ಕೆ ಬಲಿಯಾದೆ. ಕಾನನದ ಧರಣಿ ಚಡಪಡಿಸುತ್ತಿದೆ, ಮಾನಹರಣಕ್ಕೆ ಶಿಕ್ಷೆಯನ್ನು ಕೇಳುತ್ತಿದೆ, ಮಾನಹರಣಕ್ಕೆ ಶಿಕ್ಷೆಯನ್ನು ಕೇಳುತ್ತಿದೆ. ಆ ಧರ್ಮಸ್ಥಳದ ನಂದನವನ ಹೆಣ್ಣಿನ ಶೋಷಣೆಗೆ ನರಳಿದೆ. ಆ ತರುಣಿಯ ಸಾವಿನ ಕಾರಣ ತಿಳಿದು ನ್ಯಾಯ ಕೊಡಿಸಲು ಹೊರಟಿದೆ, ತಿಳಿದು ನ್ಯಾಯ ಕೊಡಿಸಲು ಹೊರಟಿದೆ. ಕೆಲವರಿಗೆ ಸೌಜನ್ಯ ಪ್ರಕರಣ ಅಸ್ತ್ರ, ಇನ್ನುಳಿದವರಿಗೆ ಅವಳು ಶಸ್ತ್ರ. ಹಚ್ಚುತ್ತಿದೆ ಬಿಳಿ ಆನೆಗಳು ಬಣ್ಣ, ಮನೆ ಮಂದಿಗಾಗುತ್ತಿದೆ ಅವಮಾನ, ಮನೆ ಮಂದಿಗಾಗುತ್ತಿದೆ ಅವಮಾನ. ಹೆಣ್ಣಿನಲ್ಲಿ ದೇವತೆ ಕಾಣುವ ನಾಡು ಆಗಿದೆ ಕಾಮಾಂಧರ ನೆಲೆಬೀಡು. ಅತ್ಯಾಚಾರ ದೌರ್ಜನ್ಯದ ಶೇಡು ಅಸಾಧ್ಯ ಎನಿಸಿದೆ ಸೌಜನ್ಯಾಳ ಪಾಡು, ಅಸಾಧ್ಯ ಎನಿಸಿದೆ ಸೌಜನ್ಯಾಳ ಪಾಡು. ನಮಸ್ಕಾರ.